ಹಲೋ,
ಹಲೋ.
ಯಾಕೆ ಕಟ್ಟಾಯಿತು?
ಅಮ್ಮ ಬಂದ್ರು ಅದಕ್ಕೆ.
ನಮ್ಮ ಅತ್ತೆ ತಾನೇ.
ಏ ಬಾಗ್ಲೇ ಹಾಕಿಲ್ಲ ನಿನ್ನ ಹತ್ರ ಮಾತಾಡೋ ಜೋಶಲ್ಲಿ.
ಹೇಳ್ಬೇಕಿತ್ತು, ಚಳಿ ಆಗ್ತಿದೆ ಅಮ್ಮ,
ಏನಂತ? ಹಾ.
ಹೋಗ್ಬಿಟ್ಟು ಅಲ್ಲಿ ಅಪ್ಪಂಗೆ ಚಳಿ ಆಗ್ತಿದೆ ನೋಡ್ಕೊ ಹೋಗು ಅಂತ.
ಏ ಪೋಲಿ, ಹಂಗ ಯಾರಾದ್ರೂ ಹೇಳ್ತಾರ?
ಹ್ಞೂ,
ಹ್ಮ್. ನಾನ್ ನಿನ್ನ ಹತ್ರ ಮಾತಾಡೋದ್ ಸರಿ, ಅಮ್ಮನ ಹತ್ರ ಮಾತಾಡೋದು ಅದ್ ಹೆಂಗ್ ಸರಿ ಬರುತ್ತೆ?
ಅಪ್ಪ ಚಳಿ ಅಂತ ಇದ್ರು ಹೋಗಮ್ಮ ಬೆಡ್ಶೀಟ್ ಹೊಚ್ಚು ಅಂತ ಹೇಳ್ಬೇಕು.
ಹ್ಮ್.
ನೀನು ಬೆಡ್ಶೀಟ್ ಹೊಚ್ಕೊಂಡು ಹೋಗು ಅಂತ ಹೇಳು ಅಂತಂದೆ.
ಯಾಕೆ ಇನ್ನೊಂದ್ ತಮ್ಮನ ತಂಗಿನ ಆಗಕ್ಕ?
ಆಗಲ್ಲ ಬಿಡು,
ಹ್ಮ್. ಮೊಮ್ಮಕ್ಳು ನೋಡುವ ಏಜ್ ಆಯ್ತು ಅಂತನಾ?
ಕಟ್ ಕಟ್ ಪೇಸ್ಟ್ ಮಾಡಿಬಿಟ್ಟವ್ರೆ.
ಹ್ಮ್.
ಹಾಂ, ಮೊಮ್ಮಗಳು
ನೀನಾದ್ರೂ ಬೇಗ ಕೊಡು ನನಗೆ.
ಏನ
ಮಗುನ.
ಬೇಡ ಬೇಬಿ, ಇವಾಗಲೇ
ಯಾಕೋ?
ಚೆನ್ನಾಗಿ ಚಚ್ಚಾಕೊಂಡು ಆಟ ಆಡ್ಕೊಂಡಿದ್ದು ಆಮೇಲೆ ಮಾಡೋಣ.
ಓ, ಅದಾದ್ಮೇಲೆ ಡಿಸ್ಟರ್ಬ್ ಆಗುತ್ತೆ ಅಂತನಾ?
ಹ್ಞೂ
ಮಾಡಕ್ ಟೈಮೇ ಸಿಗಲ್ಲ ಅಂತನಾ?
ಹ್ಞೂ
ಜೊತೆಲೆ ಮಲ್ಕೋಬೇಕು ಅಂತನಾ?
ಬೇಬಿ, ಏನು ಗೊತ್ತಾ,
ಗೊತ್ತಿಲ್ಲ ಹೇಳು.
ಒನ್ ಇಯರ್ ನೀನು ನನ್ನಿಂದ ದೂರ ಇದ್ಬಿಡ್ಸು ಬೇಬಿ ಪ್ರೋಸೆಸ್ಸಲ್ಲಿ.
ಹಂಗಂತ ನೀನ್ ಬೇರೆಯವ್ಳನ್ನ ನೋಡ್ಕೋಬೋದು ಅನ್ನೋ ಖುಷಿನಾ?
ಛೀ, ಬೇರೆಯವ್ರನ್ನ ನಾನು ಕಣ್ಣೆತ್ತು ನೋಡಲ್ಲ.
ಹ್ಮ್. ಹಂಗ ಅನ್ನೋರೆ ಅಂತ ಫಸ್ಟ್ ಮಾಡೋದು.
ಏನ?
ಹ್ಮ್, ಕಣ್ಣೆತ್ತಿ ನೋಡೋದು.
ಏ ಇಲ್ಲ ಬೇಬಿ, ನಾನು ಅದಕ್ಕೆ ಕೂಲಿಂಗ್ ಗ್ಲಾಸ್ ಹಾಕೊಂಡು ಓಡಾಡ್ತೀನಿ.
ಏನು ಕೂಲಿಂಗ್ ಗ್ಲಾಸ್ ಹಾಕೋಕಂತೆ, ಕಣ್ಣೆ ಕಿತ್ತಾಕ್ಸೋಡು ಬೆಸ್ಟ್ ಆಗಿರುತ್ತೆ.
ಹೌದಾ?
ಹ್ಮ್, ನಾನ್ ಬಂದ್ಮೇಲೆ ಮತ್ತೆ ಕಣ್ಣು ಹಾಕ್ಸಿದ್ರೆ ಆಯ್ತು.
ಭಲೇ ಇದೆಯಾ,
ಹೆಂಗಿದೆ ಪ್ಲಾನು?
ಚಕ್ಕತ್ತಾಗದೆ ಚಕ್ಕತ್ತಾಗಿ.
ಮತ್ತೆ ಈಗ ನಾವಂದ್ರೆ ಸುಮ್ಮನೆ ಆಗೋದು.
ನೀನಂದ್ರೆ ಸುಮ್ಮನೆನಾ ಬೇಬಿ?
ಹ್ಮ್, ಬಿಡು ಬೇಬಿ.
ನನಗೆ ಇವಾಗ ಕಣ್ಣು ಕಿತ್ತಾಕ್ಸ್ಬಿಟ್ರೆ ಮತ್ತೆ ನಿನಗೆ ಅಲ್ಲಿವರೆಗೂ ಯಾರು ಬೇಬಿ ಸಮಾಧಾನ ಮಾಡೋಕ್ಕಾಗುತ್ತೆ ಕಣ್ಣಿಲ್ದಲೆ?
ಹ್ಮ್.
ನಾನು ನಿಂಗೆ ಎಕ್ಸ್ಪ್ರೆಷನ್ಗಳು,
ನಂದನ್ನೇ ಕೊಡ್ತೀನಿ ಇಟ್ಕೊ.
ನನ್ನ ಎಕ್ಸ್ಪ್ರೆಷನ್ಗಳೆಲ್ಲ ನಿನ್ಗೆ ಅರ್ಥ ಆಗೋಲ್ಲ, ನಿನ್ನ ಎಕ್ಸ್ಪ್ರೆಷನ್ಗಳೆಲ್ಲ ನನಗೆ ಕಾಣಲ್ಲ. ಬೇಡ ಬೇಬಿ, ಅದೆಲ್ಲ ರಿಸ್ಕು.
ಹ್ಮ್. ಹ್ಮ್.
ಹ್ಞೂ
ಸರಿ ಬಿಡು, ಆಯ್ತು.
ಬೇಬಿ.
ಹ್ಮ್.
ಬಾ ಮಲ್ಕೊಳ್ಳೋಣ.
ಬಾ.
ಬಂದೆ.
ಎಲ್ಲಾನು ಲೈಟ್ ಆಫ್ ಮಾಡಿ ಬಂದ್ ಮಲ್ಕೋಬೇಕು, ಬಂದೆ ಅಂತ ಬರೋದಲ್ಲ.
ಡೋರ್ನ ತಳ್ಳಿದೆ, ಲಾಕ್ ಮಾಡಿದೆ, ಸ್ವಿಚ್ ಆಫ್ ಮಾಡಿದೆ, ಒಂದೇ.
ಕರ್ನಾಟಕದ ಪ್ರಸಿದ್ಧ ಜ್ಯೋತಿಷ್ಯರು ಪಂಡಿತ್ ಶ್ರೀ ಅಮರ್ನಾಥ್ ಭಟ್ ಪ್ರೀತಿ ಪ್ರೇಮ ವಿಚಾರ, ಹೆಣ್ಣು ಅಥವಾ ಗಂಡು ವಸೀಕರಣ, ಇನ್ನು ನಿಮ್ಮ ಯಾವುದೇ ಕಠಿಣ ಸಮಸ್ಯೆಗಳಿಗೆ ಕೆಲವೇ ನಿಮಿಷಗಳಲ್ಲಿ ನಾಗಸಾಧುಗಳಿಂದ ಶಾಶ್ವತ ಪರಿಹಾರ, ಶತಸಿದ್ಧ ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಆರು ಮೂರು ಐದು ಆರು ನಾಲ್ಕು ಏಳು.